ಬುಕ್ಕಿಂಗ್ ವಿಚಾರದಲ್ಲಿ ಆಟೋ ಚಾಲಕ ಹಾಗೇನೆ ಯುವತಿ ನಡುವೆ ಕಿರಿಕಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಯುವತಿಯ ಮೇಲೆ ಆಟೋ ಚಾಲಕ ದೂರು ಕೊಟ್ಟಿದ್ದಾರೆ. ಅವಾಚ್ಯ ಶಬ್ದ ಪದ ಬಳಕೆ ಮಾಡೋದು ಎಷ್ಟು ಸರಿ ಅಂತೇಳಿ ಆಟೋ ಚಾಲಕ ಪ್ರಶ್ನೆ ಮಾಡಿದ್ದಾರೆ. ಪೊಲೀಸರಿಗೆ ಟ್ಯಾಗ್ ಮಾಡಿ ದೂರು ಕೊಟ್ಟಿದ್ದಾರೆ ಆಟೋ ಚಾಲಕ. ಎರಡೆರಡು ಆಟೋ ಬುಕ್ ಮಾಡಿ ನಾನು ಬುಕ್ಕೇ ಮಾಡಿಲ್ಲ ಅಂತ ಯುವತಿ ಹೇಳಿದ್ದಾರೆ. ಹೇಗಂತ ಬೆಂಗಳೂರು ಆಟೋ ಚಾಲಕ ಆರೋಪವನ್ನು ಮಾಡಿದ್ದಾರೆ. ಏಕಕಾಲದಲ್ಲಿ ರ್ಯಾಪಿಡೋ ಹಾಗೆಯೇ ಓಲಾ ಬುಕ್ ಮಾಡ್ತಾರೆ. ಸ್ಥಳಕ್ಕೆ ಯಾವ ಗಾಡಿ ಬರುತ್ತೋ ಅದನ್ನೇ ಹತ್ತಿಕೊಂಡು ಹೋಗ್ತಾರೆ. ಕಿಲೋಮೀಟರ್ ಗಟ್ಟಲೆ ಬಂದಿರುವ ನಮ್ಮ ಕಥೆ ಏನು? ಇನ್ನೊಂದು ಆಟೋವನ್ನು ಯಾಕೆ ಬುಕ್ ಮಾಡಬೇಕು ಅಂತಿರೋ ಆಟೋ ಚಾಲಕ ಆಟೋ ಚಾಲಕ ಈ ರೀತಿಯಾಗಿ ಪ್ರಶ್ನೆ ಮಾಡಿದ್ದಾನೆ. ನಾನು ಬುಕ್ ಮಾಡಿಯೇ ಇಲ್ಲ, ಕಿರುಕುಳ ಕೊಡಬೇಡಿ ಅಂತ ಈ ಲೇಡಿ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಇದನ್ನು ವಿಡಿಯೋ ಮಾಡಿಕೊಂಡು ಆತ ಸಾಮಾಜಿಕ ಜಾಲತಾಣದಲ್ಲಿ ಹೇರಿಬಿಟ್ಟಿದ್ದಾನೆ. ಓಲಾ ರ್ಯಾಪಿಡೋ ಆ್ಯಪ್ ಕೂಡ ತೆಗೆದು ಯುವತಿ ತೋರಿಸಿದ್ದಾಳೆ ಎನ್ನುವಂಥದ್ದು ಗೊತ್ತಾಗಿದೆ.
ಏನ್ ತಮಾಷೆ ಮಾತಾಡಿ? ಅಷ್ಟೇ ಹೇಳಿದೆ, ಇದು ರೋಡ್ ಇಲ್ಲ, ಅದು ಬೇರೆ ರೋಡ್ ಇದೆ. ನೀವ್ ಯಾಕೆ ಎಕ್ಸ್ಟ್ರಾ ಯಾಕೆ ಮಾತಾಡ್ತಾ ಇದ್ದೀರಾ ನೀವು?
ಹತ್ಬೇಕಾದ್ರೆ ಒಂದ್ ಅಡ್ರೆಸ್, ಇಳಿಬೇಕಾದ್ರೆ ಒಂದ್ ಅಡ್ರೆಸ್, ಹತ್ಬೇಕಾದ್ರೆ ಒಂದ್ ಅಡ್ರೆಸ್, ಇಳಿಬೇಕಾದ್ರೆ ಒಂದ್ ಅಡ್ರೆಸ್.
ಎಕ್ಸ್ಟ್ರಾ ಮಾತಾಡ್ಬೇಡಿ ನೀವು.
ಎಕ್ಸ್ಟ್ರಾ ನಾವಲ್ಲ ಬಂದಿರೋರು ಎಕ್ಸ್ಟ್ರಾ, ನಾವ್ಯಾಕೆ ಎಕ್ಸ್ಟ್ರಾ ಐತೀವಿ?
ಅದು ನಿಮ್ you are not you are nobody to say that.
ನಾವಲ್ಲ Extra ಇರೋದು.
You cannot say that to us.
C M ಹೇಳಿರೋದು ಎಕ್ಸ್ಟ್ರಾ. ಕನ್ನಡ ಮಾಡಕ್ ತಿಳ್ಕೊಳ್ಳಿ, ಎಂಬತ್ ಪರ್ಸೆಂಟ್ ಕನ್ನಡ ಮಾತಾಡ್ಬೇಕಂತ ಹೇಳೋರೆ.
ಮಾತಾಡ್ತಾ ಇದ್ದೀನಿ ಅಲ್ವಾ ಕನ್ನಡ?
ಮತ್ತೆ
ಏನ್ ಪ್ರಾಬ್ಲಮ್ ಇದೆ ನಿಮ್ಗೆ? ಅದೆಲ್ಲ ನೀವ್ ಹೇಳೋದಿಲ್ಲ, ನಾನು ಪೊಲೀಸ್ ಕಂಪ್ಲೇಂಟ್ ಮಾಡ್ತೀನಿ.
ಮಾಡಿ ನೋಡೋಣ, ನಾನು ಸಿದ್ದರಾಮಯ್ಯಂಗೆ ಕರೆಸ್ತೀನಿ, ಮಾಡಿ ನೋಡೋಣ, ನಾ ವಿಡಿಯೋ ಮಾಡ್ತೀನಿ ದೌರ್ಜನ್ಯ ಹಂಗೆ ಅಂತ.
ಹಾ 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 ಕಳ್ಸಿ ಕಳ್ಸಿ, ಹಾ ಕಳ್ಸಿ. ಹಾ ಸುಮ್ನೆ ಇರಿ, ನೀವು ಜಾಸ್ತಿ ಮಾತಾಡ್ಬೇಡಿ, ಎಕ್ಸ್ಟ್ರಾ ಮಾತಾಡ್ಬೇಡಿ, ಸುಮ್ನೆ ಇರಿ.
ಹೊಸ ಹೊಸ ರೂಲ್ಸ್ ಹೊಸ ರೂಲ್ಸ್ ಮಾಡೋದೆ ಎಕ್ಸ್ಟ್ರಾ ನಮ್ಗೆಲ್ಲ ಹೇಳಿರೋದು. ಸಿ ಎಂ ಹೇಳಿರೋದು ಹೊರಗಡೆಯವ್ರಿಗೆ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಗಮನಿಸ್ತಾ ಇದ್ವಿ ಆಟೋ ಚಾಲಕ ಹಾಗೆಯೇ ಯುವತಿ ನಡುವೆ ಆಗಿರುವಂಥ ಕಿರಿಕಿದು. ಯಾಕೆ ಕಿರಿಕಾಯಿತು, ಪ್ರಕರಣದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ?
ಸಂಪತ್, ಬೆಂಗಳೂರಿನಲ್ಲಿ ಆಟೋ ಚಾಲಕರ ಮೇಲೆ ಇತ್ತೀಚೆಗೆ ಆಟೋ ಚಾಲಕರು ಆ ಪ್ರಯಾಣಿಕರ ಮೇಲೆ ಒಂದಷ್ಟು ಕಿರಿಕಿರಿ ಮಾಡುವಂತದ್ದು, ಕಿರಿಕ್ ಮಾಡುವಂತ ಪ್ರಕರಣಗಳ ಬೆನ್ನಲ್ಲಿ ಇದೀಗ ಆಟೋ ಚಾಲಕರ ಮೇಲೆ ಪರಭಾಷಿಗರ ಒಂದು ಆ ದಾಳಿ ಅನ್ನುವಂಥದ್ದು ಏನಾಗ್ತದೆ ಅದು ಮಿತಿ ಮೀರಿ ಹೋಗ್ತಾ ಇದೆ. ಅದೇ ಒಂದು ಉದಾಹರಣೆ ಸಂಬಂಧಪಟ್ಟಾಗೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಆರೋಪಗಳು ಈ ಪ್ರಯಾಣಿಕರ ಮೇಲೆ ಕೇಳಿ ಬರ್ತಾ ಇದೆ. ಕೇವಲ ಹಿಂದಿ ಭಾಷೆಯಲ್ಲೇ ಮಾತಾಡಬೇಕು ನಾವು, ಆ ಅಂದ್ರೆ ಹಿಂದಿ ಭಾಷೆ ಎನ್ನುವಂಥದ್ದು ರಾಷ್ಟ್ರೀಯ ಭಾಷೆ, ಎಲ್ಲೇ ಹೋದ್ರೂ ಕೂಡ ಹಿಂದಿಗೆ ಬೆಲೆ ಇದೆ ಎನ್ನುವಂಥದ್ರಲ್ಲಿ ಅಹಮನ್ನ ತೋರಿಸುವಂತ ಕೆಲಸ ಕನ್ನಡ ನಾಡಿನಲ್ಲಿ ಮಾಡ್ತಾರೆ. ಅದೇ ಒಂದು ವಿಚಾರವಾಗಿ ಸದ್ಯ ಇದೀಗ ಒಂದು ಆಟೋದಲ್ಲಿ ಕೂತಂತಹ ಒಂದು ಯುವತಿ ಏನಿದ್ದಾಳೋ ಆ ಯುವತಿ ಆಟೋವನ್ನ ಬುಕ್ ಮಾಡ್ಕೊಂಡಿರ್ತಾಳೆ. ಆಟೋ ಬುಕ್ ಮಾಡುವಂತಹ ಸಂದರ್ಭದಲ್ಲಿ ಎರಡು ಆಪ್ ನಲ್ಲಿ ಒಂದು ರ್ಯಾಪಿಡೋ ಆಟೋ ಬುಕ್ ಮಾಡ್ಕೊಳ್ತಾಳೆ, ಮತ್ತೊಂದು ಕಡೆ ಓಲಾ ಆಟೋವನ್ನು ಕೂಡ ಬುಕ್ ಮಾಡ್ಕೊಂಡಿರ್ತಾಳೆ. ಎರಡೂ ಕೂಡ ಒಂದೇ ಜಾಗಕ್ಕೆ ಬಂದು ಆ ಪ್ರಯಾಣಕ್ಕೆ ಏನು ಬುಕ್ ಮಾಡಿರ್ತಾಳಲ್ಲ ಆ ಯುವತಿ, ಹಿಂದಿ ಭಾಷೆ ಮಾಡ್ತಿ ಮಾತಾಡ್ತಿರುವಂತ ಏನ್ ಈ ಯುವತಿ ಏನಿದ್ದಾಳೋ ಆ ಯುವತಿ ಒಂದು ಆಟೋದಲ್ಲಿ ಕೂತ್ಕೊಂಡಿರ್ತಾಳೆ, ಅದೇ ಸ್ಥಳಕ್ಕೆ ಮತ್ತೊಂದು ಆಟೋ ಕೂಡ ಬರುತ್ತೆ. ಯಾಕೆ ನೀವು ಎರಡೆರಡು ಆಟೋವನ್ನ ಬುಕ್ ಮಾಡ್ತೀರಾ, ನಾವು ಆ, ಎಷ್ಟೋ ದೂರದಿಂದ ಬರಬೇಕಾಗತ್ತೆ, ಪೆಟ್ರೋಲ್ ವೇಸ್ಟ್ ಆಗುತ್ತೆ, ಸಿ ಎನ್ ಜಿ ವೇಸ್ಟ್ ಆಗುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಸಾಫ್ಟ್ ರೀತಿಯಲ್ಲೇ ಮತ್ತೊಬ್ಬ ಆಟೋ ಚಾಲಕ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕನ್ನಡದಲ್ಲೇ ಸ್ಪಷ್ಟವಾಗಿ ಕೇಳುವಂತ ಪ್ರಶ್ನೆ ಪ್ರಶ್ನೆ ಮಾಡ್ತಿದ್ರು ಕೂಡ ಆ ಯುವತಿ ಏನಿದ್ದಳೋ ಆ ಯುವತಿಯ ನಡೆ ವಿರುದ್ಧವಾಗಿ ಆಕ್ರೋಶವನ್ನು ಹೊರಗಾಕುವಂತ ಕೆಲಸ ಈ ನೆಟ್ಟಿಗರು ಮಾಡ್ತಾ ಇರುವಂತದ್ದು. ಇದೇ ವಿಡಿಯೋ ಸಂಬಂಧಪಟ್ಟಾಗ ಇದೀಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹರಿಬಿಡುವಂತ ಕೆಲಸ ಆಗಿದ್ದು, ಆ ಯುವತಿ ಮಾತನಾಡ್ತಿರುವಂತಹ ಭಾಷೆ ಜೊತೆಗೆ ಕೊನೆ ಒಂದು ಆ ಫ್ಯೂ ಸೆಕೆಂಡ್ಸ್ ಇರುವಂತಹ ಸಂದರ್ಭದಲ್ಲಿ ಆ ಮಾತನಾಡುವಂತಹ ಭಾಷೆ ಇದೆಯಲ್ಲ, ಆ ಭಾಷೆ ವಿರುದ್ಧವಾಗಿ ನೆಟ್ಟಿಗರು ಸಾಕಷ್ಟು ಆಕ್ರೋಶನ ಹೊರಗಾಕ್ತಾ ಇದ್ದಾರೆ. ಎರಡೆರಡು ಆಪ್ ನಲ್ಲಿ ಆಟೋ ಬುಕ್ ಮಾಡ್ಕೊಂಡು ಮತ್ತೊಬ್ಬ ಆಟೋಗರಿಗೆ ಯಾಕೆ ತೊಂದರೆ ಕೊಡ್ತೀರಾ, ಕನ್ನಡಿಗ ಫಸ್ಟ್ ಕನ್ನಡ ನಾಡಿನಲ್ಲಿ ಆ ಇದ್ಕೊಂಡು ಕನ್ನಡದ ಅನ್ನವನ್ನ ತಿನ್ಕೊಂಡು ಕಾವೇರಿ ತಾಯಿಯ ನೀರನ್ನ ಕುಡ್ಕೊಂಡು ಎಷ್ಟೋ ವರ್ಷಗಳಿಂದ ಇಲ್ಲಿದ್ರು ಕೂಡ ಕನ್ನಡ ಕಲೀಲಿಕ್ಕೆ ಯಾಕೆ ನೀವು ಹಿಂಜರಿತೀರಾ ಎನ್ನುವಂತಲ್ಲೂ ಕೂಡ ಮತ್ತೊಂದು ರೂಪದ ಕಮೆಂಟ್ಗಳು ಸುರಿಮಳೆ ಆಗ್ತಾ ಇದೆ. ಹೀಗಾಗಿ ಆ ಯುವತಿ ವಿರುದ್ಧವಾಗೂ ಕೂಡ ಆ ಸೂಕ್ತವಾದಂತಹ ಕ್ರಮಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಮುಂದಾಗಬೇಕು, ಜೊತೆಗೆ ಪೊಲೀಸ್ ಇಲಾಖೆ ಕೂಡ ಮುಂದಾಗಬೇಕು. ಯಾಕಂತ ಹೇಳಿದ್ರೆ ಆಟೋ ಚಾಲಕರ ಚಾಲಕರಿಗೆ ಆಗ್ತಿರುವಂತಹ ಅನ್ಯಾಯದ ಮತ್ತೊಂದು ರೂಪ ಎನ್ನುವಂತ ನಿಟ್ಟಿನಲ್ಲೂ ಕೂಡ ತೋರಿಸಲಾಗ್ತಾ ಇದೆ. ಸಂಪತ್.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅದೆಲ್ಲ ನೀವು ಹೇಳೋದಿಲ್ಲ. ನಾನು ಪೊಲೀಸ್ ಕಂಪ್ಲೇಂಟ್ ಮಾಡ್ತೀನಿ.
ಎಸ್, ಗಮನಿಸ್ತಾ ಇರ್ಬೋದು, ಆಟೋ ಚಾಲಕ ಹಾಗೇನೆ ಯುವತಿ ನಡುವೆ ಕಿರಿಕಾಗಿದೆ. ಆಟೋ ಚಾಲಕ ಹೇಳ್ತಾನೆ, ನೀನು ಹೆಚ್ಚಿಗೆ ಮಾತಾಡಿದ್ರೆ ನಾನು ಸಿದ್ದರಾಮಯ್ಯನೇ ಕರೆಸ್ತೀನಿ ಅಂತ. ಈ ರೀತಿಯಾದಂಥ ಪ್ರಕರಣ ಬೆಳಕಿಗೆ ಬಂದಿರೋದು ಬೆಂಗಳೂರಿನಲ್ಲಿ. ಇತ್ತೀಚೆಗೆ ಎರಡೆರಡು ಆ್ಯಪ್ಗಳಲ್ಲಿ ಆಟೋ ಅಥವಾ ಕ್ಯಾಬ್ಗಳನ್ನು ಬುಕ್ ಮಾಡಿಕೊಂಡು ಯಾವ್ದು ಮೊದಲು ಬರುತ್ತೋ ಅದರಲ್ಲಿ ಹೋಗೋದು ಜಾಸ್ತಿ ಆಗ್ತಾ ಇದೆ.
ರೆಂಟ್ ಎಲ್ಲ ಪೇ ಮಾಡ್ತಾ ಇದೀವಿ, ನೀವ್ ಯಾರಿದ್ದೀರಾ ನಮ್ಗೆ ಅದು ಹೇಳಕ್ಕೆ?
ಮತ್ತೆ ಅಲ್ಲೇ ಅಲ್ಲೇ ಆಗ್ಬಿಟ್ಟು ಇಲ್ಲೇ ಹೇಳ್ತಾರೆ, ತಿರ್ಗಿ ದಬಾಯಿಸಿ ಮಾತಾಡಿದ್ರೆ
ಏನ್ ತಮಾಷೆ ಮಾತಾಡಿ? ಅಷ್ಟೇ ಹೇಳಿದೆ, ಇದು ರೋಡ್ ಇಲ್ಲ, ಅದು ಬೇರೆ ರೋಡ್ ಇದೆ. ನೀವ್ ಯಾರು?
ಹತ್ಬೇಕಾದ್ರೆ ಒಂದ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.